ವಾಹನ ಖರೀದಿಗೆ 4 ಲಕ್ಷ ರೂಪಾಯಿ ಭರ್ಜರಿ ಸಬ್ಸಿಡಿ. ಸ್ವಂತ ವಾಹನ ಖರೀದಿಸಬೇಕೆಂದು ಯೋಜನೆ ಇದೆಯೇ? ಹಾಗಿದ್ದರೆ ಸರ್ಕಾರದಿಂದ ಸಿಗುತ್ತದೆ 3 ಲಕ್ಷ ರೂಪಾಯಿ ಸಹಾಯಧನ. ಇದು ರಾಜ್ಯ ಸರ್ಕಾರದಿಂದ ಹಲವಾರು ಯೋಜನೆಗಳು ಜಾರಿಗೆ ಬರುತ್ತಿದ್ದು, ಅದರಲ್ಲೂ ಆರ್ಥಿಕ ಹಿಂದುಳಿದವರ ಮುಂದೆ ತರುವ ಸಮುದ್ದೇಶಕ್ಕಾಗಿ ಇಟ್ಟುಕೊಂಡ ರಾಜ್ಯ ಸರ್ಕಾರ ಯೋಜನೆಗಳು ಕಾರ್ಯರೂಪಕ್ಕೆ ತರುತ್ತಿದೆ. ಇನ್ನು ತಮ್ಮ ಕಾಲಿನ ಮೇಲೆ ತಾವೇ ನಿಂತುಕೊಳ್ಳಬೇಕು. ಹಲವಾರು ರಾಜ್ಯ ಸರ್ಕಾರಗಳು ವಿವಿಧ ಯೋಜನೆಗಳನ್ನು ಜಾರಿಗೆ ತರುತ್ತಾ ಇದೆ. ಹಾಗೆ ವಿಶೇಷ ಯೋಜನೆಯಾಗಿ ರೂಪಿಸುವ ಈ ಯೋಜನೆಯು ರಾಜ್ಯದಲ್ಲಿ ಅನುಷ್ಠಾನಗೊಂಡಿದ್ದು, ಈ ಯೋಜನೆಯ ಸಹಾಯಧನ ಮೊತ್ತವನ್ನು ಹೆಚ್ಚಳ ಮಾಡಲು ನಿರ್ಧರಿಸಿದೆ. ಹಾಗೆ ಈ ಯೋಜನೆಯು ಯಾರೆಲ್ಲ ಲಾಭ ಪಡೆಯಬಹುದು ಹಾಗೆ ಎಂಬ ಸಂಪೂರ್ಣ ಮಾಹಿತಿಯನ್ನು ನೋಡಿಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಹೌದು, ಎಲ್ಲರೂ ಕೂಡ ಸ್ವ ಉದ್ಯೋಗ ಮಾಡಿಕೊಂಡು ತಮ್ಮ ಜೀವನವನ್ನು ರೂಪಿಸಿಕೊಳ್ಳಬೇಕು ಎಂಬ ಆಶಯದೊಂದಿಗೆ ರಾಜ್ಯ ಸರ್ಕಾರವು ಸ್ವ ಉದ್ಯೋಗ ಹೊಸ ಯೋಜನೆಯನ್ನು ರೂಪಿಸಿದೆ. ಈ ಯೋಜನೆಯು ಸ್ವಾವಲಂಬಿಯ ಸಾರಥಿಯ ಯೋಜನೆ ಜಾರಿಗೆ ತಂದಿದೆ. ಈ ಯೋಜನೆಯಲ್ಲಿ ನಾಲ್ಕು ಚಕ್ರಗಳ ವಾಹನಗಳು, ಟ್ಯಾಕ್ಸಿ, ಎಸಿ, ಗೂಡ್ಸ್ ವಾಹನ ಮತ್ತು ನಾಲ್ಕು ಚಕ್ರದ ವಾಹನಗಳು ಖರೀದಿಗೆ ಗರಿಷ್ಠ 3 ಲಕ್ಷ ರೂಪಾಯಿ ಸಹಾಯಧನ ನಿಗಮ ವತಿಯಿಂದ ನೀಡಲಾಗುತ್ತದೆ. ಈ ಯೋಜನೆ ಅನೇಕರಿಗೆ ಲಾಭದಾಯಕ ಹಾಗೂ ಸ್ವಾವಲಂಬಿಕ ಜೀವನ ನಡೆಸಲು ಪ್ರಯೋಜನವಾಗಿದೆ. ಇದೀಗ ಈ ಯೋಜನೆಯ ಸಹಾಯಧನ ವೆಚ್ಚವು ಹೆಚ್ಚಾಗಿದ್ದ ಕಾರಣ 4 ಲಕ್ಷಕ್ಕೆ ಹೆಚ್ಚು ಮಾಡಿದ್ದಾರೆ. 3 ಲಕ್ಷದಿಂದ 4 ಲಕ್ಷಕ್ಕೆ ಹೆಚ್ಚು ಮಾಡಿದ್ದು, ಅರ್ಜಿದಾರರ ವಯಸ್ಸು 21ರಿಂದ 45 ವರ್ಷ ಆಗಿರಬೇಕು. ಹಾಗೆ ಡ್ರೈವಿಂಗ್ ಲೈಸೆನ್ಸು 5 ವರ್ಷದ ಅರ್ಜಿ ಕಲಿಸಿದ ಕರ್ನಾಟಕಕ್ಕೆ ಕೆಎಂಡಿಸಿ ಯೋಜನೆಯ ಫಲಾನುಭವಿಗಳು ಆಗಿರಬಾರದು. ಹಾಗೆ 2 ಲಕ್ಷ ಆದಾಯದ ಮಿತಿ ಮೀರಿರಬಾರದು. ವಾರ್ಷಿಕ ಆದಾಯವು 2 ಲಕ್ಷದ ಮಿತಿ ಮೀರಿರಬಾರದು. ಹಾಗೆ ಬ್ಯಾಂಕ್ ಖಾತೆ, ಮೊಬೈಲ್ ಸಂಖ್ಯೆ ಎಲ್ಲವನ್ನು ದಾಖಲಾತಿಗಳನ್ನು ನೀಡಿ ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿ ಸಲ್ಲಿಸುವುದು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.